ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಇವತ್ತು ಜೈ ಭೀಮ್ ಸಂಘಟನೆ ಒಕ್ಕೂಟ ಸೇರಿ ಇವತ್ತು ಯಾಕೆ ದಿನಾನು ಪ್ರತಿಭಟನೆ ಆಗ್ತಾ ಇದೆ ಅಂದ್ರೆ, ಅಮಿತ್ ಶಾ ಹೇಳಿರುವಂತ ಒಂದು ಮಾತು ಏನಂದ್ರೆ, ಅಂಬೇಡ್ಕರ್ನ ಒಂದು ಏಳು ಬಾರಿ ಎಬ್ಬಿಸ್ತಾ ಇರ್ತಾರೆ ಅಂದ್ರೆ, ಇಡೀ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಿನ ಜನ ಎಬ್ಬಿಸ್ತಾನೆ ಇರ್ತಾರೆ ಅಂಬೇಡ್ಕರ್ನ. ಅಂಬೇಡ್ಕರ್ನ ನೆನೆಸ್ಕೊಂಡಿರೋ ದಿನ ಇಲ್ಲ, ಅಂಬೇಡ್ಕರ್ ಮಾತು ಹೇಳಿದಿರೋ ದಿನ ಇಲ್ಲ. ಯಾಕಂದ್ರೆ ಅಂಬೇಡ್ಕರ್ ಕೊಟ್ಟಿರುವಂತದ್ದು ಸಂವಿಧಾನ. ಅವ್ರ ಇದ್ದಿದ್ದಕ್ಕೇನೆ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ನರೇಂದ್ರ ಮೋದಿ ಟೀಮರ್ ಅವರು ಪ್ರಧಾನಿ ಆಗಿರೋದು. ಅವ್ರಿರೋದಕ್ಕೇನೆ ಬೇಕು ಅಮಿತ್ ಶಾ ಗೃಹ ಮಂತ್ರಿ ಆಗಿರೋದು. ಅವರಿಂದನೇ ಆ ಚೇರಲ್ಲಿ ಕೂತಿರೋದು. ಈ ಬೇಕೂಫ್ಗೆ ಅಂತ ಅರಿವಿಲ್ಲ. ಆದ್ರಿಂದ ನಾವು ಖಂಡಿಸ್ತೀವಿ. ಅವ್ರನ್ನ ಗಡಿಪಾರ್ ಮಾಡ್ಬೇಕು. ಅವರು ಅವರ ಸಚಿವ ಸಂಪುಟದಿಂದ ಅವ್ರನ್ನ ವಜಾ ಮಾಡಿಸ್ಬೇಕು, ಅವ್ರನ್ನ ಗಡಿಪಾರ್ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ಸಚಿವ ಸಂಪುಟದಿಂದ
ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಬರೋ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷಗಳಾಗ್ತಾಯಿದೆ. ಅದರಿಂದ ಇದೆಲ್ಲನೂ ಒಂದು ಅವ್ರ ಪೀಠಿಕೆ. ಅಂಬೇಡ್ಕರ್ನ ಹೀಯಾಳಿಸೋದು, ದೇವ್ರನ್ನ ನೀವು ನಂಬಿ ಅಂತ ಹೇಳೋದು, ಎನ್ ಆರ್ ಸಿ ತರೋದು, ಸಿ ಎ ಎ ತರೋದು, ಇವೆಲ್ಲನೂ ಅವ್ರದ್ದು ಒಂದೊಂದು ಸಣ್ಣ ಸಣ್ಣ ಡೋ ಡೋಸ್ಗಳು ಕೊಡ್ತಾಯಿದ್ದಾರೆ ನಮಗೆ. ನಾವು ಈ ದೇಶದಲ್ಲಿ ಸಂವಿಧಾನ ಇರೋವರೆಗೂ, ಈ ದೇಶದಲ್ಲಿ ಸಂವಿಧಾನ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ನಾವು ಯಾರೂ ಭಯ ಪಡೋಂಗಿಲ್ಲ. ಅದರಿಂದ ಅಮಿತ್ ಶಾ ಅವ್ರಿಗೆ ಜ್ಞಾನದ ಕೊರತೆ ಇದೆ. ಅಮಿತ್ ಶಾ ಅವ್ರಿಗೆ ಜ್ಞಾನದ ಕೊರತೆ ಇದೆ. ಅಂಬೇಡ್ಕರ್ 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 ಎಷ್ಟು ಸಾರಿ ಹೇಳ್ತೀರಿ? ಅದ್ರ ಬದಲು ನೀವು ದೇವ್ರನ್ನ ಜ್ಞಾನ ಮಾಡಿ ಅಂತ ಹೇಳ್ತಾರೆ. ಸ್ವರ್ಗಕ್ಕೆ ಹೋಗ್ತೀರಿ, ನಮ್ಮ ಸ್ವರ್ಗ ನರಕ ಎರಡೂ ಗೊತ್ತಿಲ್ಲ. ಸತ್ತೋಗೋದೊಂದೇ ಗೊತ್ತು, ಹುಟ್ಟೋದೊಂದೇ ಗೊತ್ತು, ಸಾಯೋದೊಂದೇ ಗೊತ್ತು. ಒಂದು ವೇಳೆ ಅವರು ಸಾಯೋದಾದರೆ, ಸ್ವರ್ಗಕ್ಕೆ ಹೋಗೋದಾದರೆ ಬ ಮೊದಲು ಅಮಿ ಅಮಿತ್ ಶಾ ಅವರೇ ಸ್ವರ್ಗಕ್ಕೆ ಹೋಗಲಿ. ಅವರು ಸಂಘ ಪರಿವಾರದವ್ರನ್ನ ಕರ್ಕೊಂಡು ಬೇಕಾದ್ರೆ ಸ್ವರ್ಗಕ್ಕೆ ಹೋಗಲಿ, ಬೇಗ ಸತ್ತೋಗಲಿ. ಆದರೆ ನಾವು ನಮಗೆ ಸಾವು ಮತ್ತು ಹುಟ್ಟು ಎರಡೇ ಗೊತ್ತಿರೋದು. ಅದರಿಂದ ಅಮಿತ್ ಶಾ ಅವ್ರಿಗೆ ಜ್ಞಾನದ ಕೊರತೆ ಕಮ್ಮಿ ಇದೆ. ಅದರಿಂದ ಅವರು ಮಾತನಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು. ಮತ್ತು ಅವರು ಇನ್ನೊಂದು ಏನಪ್ಪ ಅಂತಂತಂದರೆ, ಅವರು ಗುಂಡ, ಅವರು ಗಡೀಪಾರು ಮಾಡಿದ್ದವರು, ಗಡೀಪಾರು ಆಗಿದ್ದವರು ಅವರು. ಅದರಿಂದ ಮ ಮಂತ್ರಿಗಿರಿಯಿಂದ ಮೊದಲು ವಜಾ ಮಾಡಿ ಅವ್ರನ್ನ ನಾವು ಈ ಪ್ರತಿಭಟನೆಯಿಂದ ಖಂಡಿಸ್ತಾ ಇದ್ದೀರಿ. ಮ ಮೊದಲು ವಜಾ ಮಾಡಬೇಕು. ನಾವು ಡಿ ಸಿ ಮುಖಾಂತರವಾಗಿ ರಾಷ್ಟ್ರಪತಿಯವರಿಗೆ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀರಿ ಈಗಾಗಲೇ. ಈಗ ಕೊಟ್ಟು ನಾವು ಏನೂ ಇಲ್ಲ, ಒಂದು ವೇಳೆ ಸಣ್ಣ ಪುಟ್ಟ ಈ ಥರ ಹೋರಾಟಗಳು ಆಗೋಕ್ಕಿಂತನೂ ಇಡೀ ದೇಶ ಎಲ್ಲನೂ ಒಟ್ಟಿಗೆ ಒಂದು ಒಕ್ಕರಳಿಂದ ನಾವು ಪ್ರತಿಭಟನೆ ಮಾಡಬೇಕಂತ ಅಂದ್ಕೊಂಡಿದ್ರಿ. ನಮಸ್ತೆ, ಜೈ ಭೀಮ್.